ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. ನೋಡಿರಿ, ಇವಾಗ ನಾನು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ, ನಿನ್ನೆ ಶನಿವಾರದ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಅದರದ್ದು ಕಂಟಿನ್ಯೂ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ ನೋಡಿರಿ, ನಾಷ್ಟ ಮಾಡಿದ ಮೇಲೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದು, ನಾನು ನಾಷ್ಟ ಆದಮೇಲೆ ಅವರಲ್ಲ, ಅವರಿನ್ನೂ ನಾಷ್ಟ ಮಾಡಿದ್ದಿಲ್ಲ, ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ದೀಪ ಹಚ್ಚಿದ್ರು. ಅಂದರೆ ಶುಕ್ರವಾರ ಸಾಯಂಕಾಲ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟು, ದೇವ್ರ ಮನೆ ಕ್ಲೀನ್ ಮಾಡಿ ಫೋಟೋಕ್ಕೆ ಹೂ ಏರಿಸಿ ದೀಪ ಹಚ್ಚಿ ಪೂಜೆ ಮಾಡಿರ್ತೀನಲ್ಲ, ಹಾಗಾಗಿ ಬೆಳಿಗ್ಗೆ ಅವರು ಶನಿವಾರ ಬೆಳಿಗ್ಗೆ ಯಾವಾಗಲೂ ವಾರ ವಾರ ಅವರ ಮಾಡ್ತಾರೆ ಪೂಜೆನ. ಶನಿವಾರ ದಿವಸ ಬೇಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ನಾಷ್ಟ ಮಾಡ್ಕೊತಾರೆ ಅವರು. ನನಗೆ ಶನಿವಾರ ದಿವಸ ಆಗೋದಿಲ್ಲ ನೋಡಿರಿ ಬೆಳಿಗ್ಗೆ, ಹಾಗಾಗಿ ಅವರ ಮಾಡ್ತಾರೆ. ಶನಿವಾರ ಪೂಜೆ ಅವ್ರದ್ದು ಆಗಿರುತ್ತೆ, ಒಂದೊಂದು ವಾರ ಮಾತ್ರ ಬಿಟ್ಟಿರ್ತಾರೆ ಅಷ್ಟೇ. ಇನ್ನು ಮಿಕ್ಕಿದ್ದ ವಾರಗಳಲ್ಲಿ ಶನಿವಾರ ಪೂಜೆ ಅವ್ರದ್ದೇ ಇರುತ್ತೆ, ಯಾಕಂದ್ರೆ ರಜೆ ಇರುತ್ತೆ ನೋಡಿರಿ. ಹಾಗಾಗಿ ನಾನು ಪೂಜೆ ಗೀಜೆ ಮಾಡ್ಕೊಂಡು ಕುಂತ್ರೆ ನವ್ಯಾಕೆ ತಿನ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ನಾಷ್ಟಕ್ಕೆಲ್ಲ ರೆಡಿ ಮಾಡಿಕೊಂಡು ತಿನ್ನಿಸಿ, ಆಕೆಗೆ ತಿನ್ನಿಸಿ ನಾನು ತಿಂದ್ಬಿಡ್ತೀನಿ. ಆಮೇಲೆ ಮತ್ತೆ ಇವರು ನಮ್ಮ ಮನೆಯವರು ಸ್ನಾನ ಮಾಡಿ ದೀಪ ಹಚ್ಚಿ ಆಮೇಲೆ ಇವರು ನಾಷ್ಟ ಮಾಡ್ತಾರೆ. ಈಗ ಅವ್ರದ್ದು ಪೂಜೆ ಗೀಜೆ ಎಲ್ಲ ಆಯಿತು. ಆದಮೇಲೆ ಈಗ ನಾನು ದೋಸೆ ಹಾಕಿ ಕೊಡಾಕತ್ತೀನಿ ಅವ್ರಿಗೆ. ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಹಾಕಿ ಒಂಥರ ಗೊಜ್ಜಿನ ಥರ ಪಲ್ಯ ಮಾಡಿದ್ದೆ ಅಷ್ಟೇ. ಅದನ್ನೇ ತಿಂದ್ವಿ, ಚೆನ್ನಾಗಿತ್ತು. ಈಗ ಅವರಿಗೆ ದೋಸೆ ಹಾಕಿ ಕೊಡಾಕತ್ತೀನಿ ನೋಡಿರಿ. ಇದು ಫ್ರೈ ಪ್ಯಾನು, ಇದ್ರೊಳಗೆ ಚೆನ್ನಾಗಿ ಬರಾಕತ್ತಿದ್ದು ದೋಸೆ. ಹಾಗಾಗಿ ಸಾಫ್ಟಾಗಿ ಬೇಕನ್ನಾಕತ್ತಿದ್ರಲ್ಲ ಅವರು, ಹಾಗಾಗಿ ಸಾಫ್ಟಾಗಿ ಇರಲಿ ಅಂಥೇಳಿ ಇದ್ರೊಳಗೆ ಹಾಕಾಕತ್ತೀನಿ ನೋಡಿರಿ. ನಾನ್ ಸ್ಟಿಕ್ದು ತವಾ ಇತ್ತು, ಬಟ್ ಅದು ತೆಗೆದ್ಬಿಟ್ಟೆ ನಾನು, ಕಾಸ್ಟ್ ಐರನ್ದು ಐತಲ್ಲ ಅಂಥೇಳಿ. ಆಮೇಲೆ ಅದು ಕೂಡ ಹಾಳಾಗಿತ್ತು, ಹಾಗಾಗಿ ಅದನ್ನ ತೆಗೆದೆ. ಅದನ್ನ ತೆಗೆದ್ಮೇಲೆ ಇದು ಕಾಸ್ಟ್ ಐರನ್ದ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಫ್ರೈ ಪ್ಯಾನ್ ಒಳಗೆ ಹಾಕಾಕತ್ತೀನಿ. ಸೆಟ್ ದೋಸೆ ಥರ ಚೆನ್ನಾಗಿ ಬರ್ತಾವೆ ಮೆತ್ತಗೆ ಅಂಥೇಳಿ ಅದ್ರಾಗ ಹಾಕಾಕತ್ತಿದ್ದೆ ನೋಡಿರಿ. ಚೆನ್ನಾಗಿ ಬರ್ತಾವೆ, ಸೇಮ್ ಪ್ಯಾನ್ ಕೇಕ್ ಅಂತಾರೆ ನೋಡಿರಿ, ಪ್ಯಾನ್ ಕೇಕ್ ಅಂತ ಮಾಡ್ತಾರಲ್ಲ ಅದೇ ಥರನೇ ಬಂದಿದ್ದು ದೋಸೆ. ಅವರಿಗೆ ಹಾಕಿ ಕೊಡಾಕತ್ತಿದ್ದೆ ಈಗ. ಅವರಿಗೆ ಈ ರೀತಿ ಸಾಫ್ಟಾಗಿದ್ರೆ ಭಾಳ ಇಷ್ಟಪಡ್ತಾರೆ, ಕ್ರಿಸ್ಪಿ ಇಷ್ಟಪಡಲ್ಲ ಅವರು. ಹೊರಗಡೆ ತಿನ್ನಕ್ಕೆ ಹೋದ್ರೂ ಹಾಗೆ ಕ್ರಿಸ್ಪಿ ಇಷ್ಟಪಡಲ್ಲ, ಸಾಫ್ಟಾಗಿರೋದನ್ನು ಇಷ್ಟಪಡ್ತಾರೆ. ಆಮೇಲೆ ನಾನು ಮರೆತು ಬಿಟ್ಟಿದ್ದೆ ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳಕ್ಕೆ. ನಮ್ಮ ಸಬ್ಸ್ಕ್ರೈಬರ್ ಸೌಮ್ಯ ಅನ್ನೋರ ಮಗಳು ಸುವರ್ಣ ಅಂತಂದು ಅವ್ರ ಮಗಳ ಬರ್ತಡೇ ಇತ್ತು, ನನಗೆ ವಿಶ್ ಮಾಡೋಕ್ಕಾಗಲಿಲ್ಲ. Happy birthday Suvarna, God bless you, ನಿನ್ನ ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಹಾರೈಸ್ತೀನಿ.
ಕ್ಲಿಪ್ಪು ಕಿತ್ಕೊಂಬಂದೈತೆ ಆಕಿದು.
ಹಿಂಗೆಲ್ಲ ಹಿಂಗೆ ಹಿಂಗೆ ಹಿಂಗೆ.
ಹಾಂ, ತಿನ್ರಿ. ಹೆಂಗಾಗೈತಿ ಹೇಳಿ ಗೊಜ್ಜು ದೋಸೆ?
ಚೆನ್ನಾಗೈತೆ.
ಚೆನ್ನಾಗಾಗೈತೆ, ಚಲೋ ಆಗೈತೆ ಅಂತ ಹೇಳ್ರಿ. ಚೆನ್ನಾಗಾಗೈತಿ, ಭಾಳ ಮಸ್ತ್ ಆಗೈತೆ ಅಂತ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ರಿ. ಇಲ್ಲಿ ಬೆಂಗಳೂರಾಗ ಬಂದು 15 ವರ್ಷ ಆತನ?
ಜಾಸ್ತಿ.
ಜಾಸ್ತಿನ ಆತ. ಎಷ್ಟು, 20 ವರ್ಷ ಆತನ? 20 ವರ್ಷ ಆತ. ಹ್ಞೂ
ವರ್ಷದ ಮೇಲೆ.
ಹ್ಞೂ. ನೋಡಿರಿ, ಇವಾಗ ನಾನು ನಾಷ್ಟ ಮಾಡಿದಾದಮೇಲೆ ನಮಿತಾ ಬಂದ್ಲು. 1 ಗಂಟೆ ಆಗಿತ್ತು ಆಕೆ ಬಂದಾಗ. ಆಕೆ ಬಂದಮೇಲೆ ಆಕೆ ಸ್ವಲ್ಪ ಇದನ್ನು ದೋಸೆ ಹಾಕ್ಕೊಳಕತ್ತಿದ್ಲು, ತಾನೇ ಹಾಕ್ಕೊತೀನಂದ್ಲು. ಮತ್ತು ನಾನು ಫಸ್ಟ್ ಹಾಕಿಟ್ಟಿದ್ದೆ. ಬಂದ್ಗುಟ್ಲೆನ ನನಗೆ ಸುಸ್ತಾಗೈತಿ, ಒಂದು ಸ್ವಲ್ಪ ಹೊತ್ತು ಮಕ್ಕೊತೀನಿ ಅಂದ್ಲು. ಮತ್ತು ಒಂದು 10-15 ನಿಮಿಷ ಮಕ್ಕೊಂಡು ಎದ್ಲು. ಎದ್ಮೇಲೆ ಆಕೆ ದೋಸೆ ನೀನು ಹಾಕಿಟ್ಟಿದ್ನೆಲ್ಲ ಎರಡು ನವ್ಯಾಗ ತಿನ್ನಿಸಿದೆ. ಮತ್ತು ಆಕೆಗೆ ಒಂದು ಇನ್ನೆರಡು ಬೇಕಾಗಿದ್ದು, ತಾನೇ ಹಾಕ್ಕೊಳಕತ್ತಿದ್ಲು ದೋಸೆನ. ಹಾಗೆ ನಾನು ತಲೆಗೆ ಎಣ್ಣೆ ಹಾಕ್ಕೋಬೇಕು, ಭಾಳ ದಿವಸ ಆಗಿತ್ತು ಅಂತೇಳ್ಬಿಟ್ಟು ತಲೆಗೆ ಎಣ್ಣೆ ಹಾಕ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ನೋಡ್ಬೋದು, ಹಾಕಿದ್ದೀನಿ ಒಂದು ಬಟ್ಲದೊಳಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಏನೇನು ಹಾಕಿದ್ದೀನಿ ಅಂದರೆ ಹರಳೆಣ್ಣೆ ಹಾಕಿದ್ದೀನಿ, ಆಮೇಲೆ ಬಾದಾಮ್ ಆಯಿಲ್ ಹಾಕೀನಿ, ಆಮೇಲೆ ಕೊಬ್ಬರಿ ಎಣ್ಣೆ ಹಾಕೀನಿ. ಈ 3 ಆಯಿಲ್ಗಳನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಅದು ಆರಿದ ಮೇಲೆ ತಲೆಗೆ ಹಚ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿರಿ, ಆಕಿನೂ ಫ್ರೈ ಪ್ಯಾನ್ ಒಳಗನ ಹಾಕ್ಕೊಳಕತ್ತಾಳ. ಇದು ಎಣ್ಣೆ ತುಂಬ ಸಲ ತೋರಿಸಿದ್ದೀನಿ, ಹಳೆ ಸಬ್ಸ್ಕ್ರೈಬರ್ಗೆ ಗೊತ್ತು, ಆದ್ರೂ ಹೊಸ್ದಾಗಿ ನೋಡೋರಿಗೆ ಹೇಳ್ತಾ ಇದ್ದೀನಿ. ಹೇರ್ ಫಾಲ್ ಆಗೋದಿಲ್ಲ, ಆಮೇಲೆ ಕೂದಲು ಚೆನ್ನಾಗಿ ಬೆಳೀತಾವು, ಆಮೇಲೆ ಡ್ಯಾಂಡ್ರಫ್ ಅಂತೂ ಕೂಡ ಹೋಗುತ್ತೆ ಫ್ರೆಂಡ್ಸು, ಡ್ಯಾಂಡ್ರಫು ಇರೋದಿಲ್ಲ ಹೊಟ್ಟು. ಆಮೇಲೆ ಕೂದಲು ತಿಕ್ಕಾಗಿ ಬರ್ತವು, ದಪ್ಪ ಆಗ್ತವೆ ಫ್ರೆಂಡ್ಸು. ನಾನು ತುಂಬ ದಿವಸದಿಂದ ಇದನ್ನು ಯೂಸ್ ಮಾಡ್ಕೊತ ಬಂದಿದ್ದೀನಿ. ಆಲ್ರೆಡಿ ಒಂದು 4-5 ವರ್ಷ ಆಯಿತು ನಾನು ಅದನ್ನು ಯೂಸ್ ಮಾಡೋಕ್ಕಂತೂ. 3 ಆಯಿಲನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಆಮೇಲೆ ಅದನ್ನು ತಣ್ಣಗಾದ ಮೇಲೆ ತಲೆಗೆ ಬುಡ ಸಮೇತ ಹಚ್ಕೋಬೇಕು. ಹಂಗೆ ಮೇಲೆ ಮೇಲೆ ಹಚ್ಕೊಂಡ್ರೆ ಆಗೋದಿಲ್ಲ. ಚೆನ್ನಾಗಿ ನೆತ್ತಿಗೆ ಹಾಕಿ ಮಸಾಜ್ ಮಾಡಿಕೊಂಡ್ರೆ ಅದು ಒಳಗಡೆ ಎಣ್ಣೆ ಹೀರ್ಕೊತೈತಿ, ತಲೆ ಫುಲ್ ಹೀರ್ಕೊತೈತಿ ಎಣ್ಣೆನ. ಚೆನ್ನಾಗಿ ಹಾಕಿ ಮಸಾಜ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮಸಾಜ್ ಮಾಡಿಕೊಂಡು ಒನ್ ಡೇ ಬಿಟ್ಬಿಟ್ಟು ಮರುದಿನ ಸ್ನಾನ ಮಾಡಿಕೊಂಡ್ರೆ ನೀಟಾಗಿ ಎಣ್ಣೆ ಎಲ್ಲ ಕುಡ್ದಿರುತ್ತೆ ತಲೆ, ಆವಾಗ ಅದ್ರದ್ದು ಬೆನಿಫಿಟ್ ಸಿಗ್ತೈತಿ. ನಾವು ಹಚ್ಕೊಂಬಿಟ್ಟು 1 ತಾಸು 2 ತಾಸಿಗೆ ತಲೆ ಸ್ನಾನ ಮಾಡಿದ್ರೆ ಅದ್ರದ್ದೇನು ಬೆನಿಫಿಟ್ ಸಿಗೋದಿಲ್ಲ. ನೋಡ್ಬೋದು, ಈಗ ನಾನು ಹಚ್ಕೊಂಡೆ, ನವ್ಯಾಗ ಹಚ್ಚಿದೆ, ಮತ್ತು ನಮಿತಾಗಂತೂ ಫುಲ್ ಬಡಿದ್ಬಿಟ್ಟಿದ್ದೆ. ಬಡಿದ್ಬಿಟ್ಟು ಎರಡು ಕಡೆ ಈ ಥರ ಹಾಕಿದ್ದೆ, ಅದು ಚೆನ್ನಾಗಾಗಿತ್ತು. ವಿಡಿಯೋ ಮಾಡ್ತೀವಿ ಬಾ ಇಲ್ಲ ಅಂತಂದು ಮಾಡಾಕುಂತೀನಿ. ಆಕೆ ಒಂದು ಸ್ವಲ್ಪ ಶಟ್ಕೊಂಡಿದ್ಲು, ಓದೋದ್ರ ಸಂಬಂಧ ಬೈದಿದ್ವಿ, ಹಾಗಾಗಿ ಶಟ್ಕೊಂಡಿದ್ಲು.
ನೋಡಿರಿ, ಚುಮ್ಮರಿ ಒಗ್ಗರಣೆ ಮಾಡೀನಿ. ಸಾಯಂಕಾಲ ಮಧ್ಯಾಹ್ನ ಊಟ ಅಂತೂ ಆಗಲಿಲ್ಲ, ದೋಸೆ ತಿಂದ್ವಲ್ಲ ಅದ್ರ ಮ್ಯಾಗ ಬಿಟ್ಟಿದ್ದೆ. ಮತ್ತು ಸಾಯಂಕಾಲ ಈಗ 5 ಗಂಟೆ ಆಗೈತಿ. ಚುಮ್ಮರಿ ಮಾಡಂದರು, ಚುಮ್ಮರಿ ಮಾಡೀನಿ ನೋಡಿರಿ. ಚುಮ್ಮರಿ ಒಗ್ಗರಣೆ, ದೋಸೆ ಚುಮ್ಮರಿ ಅಲ್ಲ, ಹಂಗೆ ಒಣ ಚುಮ್ಮರಿ. ಸುಮ್ಮನೆ ಚಹಾ ಜೊತೆಗೆ ಒಂದು ಸ್ವಲ್ಪ ತಿನ್ನೋಕೆ ಹಸಿವಿನ ಪೂರ್ತಕ್ಕೆ ಒಗ್ಗರಣೆ ಕೊಟ್ಟು ಇಟ್ಟೀನಿ. ಅವರು ನೀರು ತರಕ್ಕೆ ಹೋಗಿದ್ರ, ಬರ್ಬೇಕಾದ್ರೆ ಡಾಣಿ ತೊಗೊಂಬಂದ್ರ ಅದ್ರೊಳಗೆ ಹಾಕೊಂಡು ತಿನ್ನೋಕೆ. ಚಾಕನೇ ಇಡ್ತೀನಿ, ಹಾಲು ಕಾಸಿದೆ, ಚಾಕ್ ಇಡ್ಬೇಕಂದೆ ಲೇಟ್ ಆಯ್ತು ಅವ್ರು ಬರೋದು, ನೀರು ತೊಗೊಂಡು, ಹಾಗಾಗಿ ಈಗ ಇಡ್ತೀನಿ. ನೋಡಿರಿ, ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊಳಕತ್ತಿದ್ದೆ ಫ್ರೆಂಡ್ಸ್. ಫಸ್ಟು ನಾನೀಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೋಬೇಕು. ಖಾರನ ಹಸಿಮೆಣ್ಸಿನ್ಕಾಯಿನ ಹುರಿದು ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ. ಒಂದು ಬೆಳ್ಳುಳ್ಳಿನ ಸಿಪ್ಪೆನ ಜಾಸ್ತಿ ಸುಲಿದಿಲ್ಲ ನಾನು, ಹಾಗೆ ಹಾಕಿದ್ದೀನಿ. ಆಮೇಲೆ ಕಲ್ಲುಪ್ಪು ಒಂದು ಸ್ಪೂನು, ಒಂದು ಸ್ಪೂನು ಜೀರಿಗೆ ತೊಗೊಂಡೀನಿ. ಇದೆಲ್ಲದನ್ನು ಈಗ ಸಣ್ಣ ಮಿಕ್ಸಿ ಜಾರೊಳಗೆ ಹಾಕಿ ರುಬ್ಕೊತೀನಿ. ರುಬ್ಕೊಂಡು ಚಟ್ನಿ ರೆಡಿ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೋಡ್ಬೋದು, ಎಣ್ಗಾಯಿ ಬದ್ನಿಕಾಯಿ ಮಾಡೋಕೆ ಬದ್ನಿಕಾಯಿನ ಹೆಚ್ಚಿಟ್ಕೊಂಡೀನಿ ನೋಡಿರಿ. ಈ ಥರ 4 ಹೋಳು ಮಾಡಿ ಇಟ್ಕೊಂಡೀನಿ. ಭಾಳ ದಿನ ಒಂದು ವಾರ ಆಯಿತು ಬದ್ನಿಕಾಯಿ ತಂದು, ಹಾಗಾಗಿ ಈ ಥರ ಆಗ್ಯಾವು ಒಳಗೆ. ಇಲ್ಲಿ ನೋಡ್ಬೋದು, ಈರುಳ್ಳಿ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಸಪ್ರೇಟ್ ಐತಿ. ಆಮೇಲೆ ಇಲ್ಲಿ ಸಪ್ರೇಟ್ ಇಟ್ಕೊಂಡೀನಿ. ಇದು ಸ್ವಲ್ಪ ಒಗ್ಗರಣೆ ಮಾಡೋಕೆ, ಇದು ತುಂಬಕ್ಕೆ, ಮಸಾಲೆ ತುಂಬಕ್ಕೆ ಸ್ವಲ್ಪ ಕರಿಬೇವು ತೊಗೊಂಡೀನಿ. ಕೊತ್ತಂಬರಿ ಏನು ಎಕ್ಸ್ಟ್ರಾ ತೊಗೊಳಲ್ಲ, ಯಾಕಂದ್ರೆ ಇದ್ರೊಳಗೆ ಹಾಕಿರ್ತೀನಲ್ಲ ಹಾಗಾಗಿ. ಈಗ ಫಸ್ಟು ಇದನ್ನು ರುಬ್ಕೊಂಬರ್ತೀನಿ. ಈಗ ನೋಡಿರಿ, ರೆಡಿ ಆಯಿತು. ಇದು ಹಸಿ ಚಟ್ನಿ, ಹಸಿ ಚಟ್ನಿ ಅಂತಾರೆ, ಹಿಂಡಿ ಅಂತಾರೆ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಘಾಟು ಜಾಸ್ತಿ ಇರುತ್ತೆ, ಆಮೇಲೆ ಖಾರನೂ ಜಾಸ್ತಿ ಇರುತ್ತೆ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿನಿ, ತೀರೆ ನೈಸಾಗಿ ರುಬ್ಬಿಲ್ಲ, ಸ್ವಲ್ಪ ತರಿ ತರಿ ಇರಬೇಕು ಅಂದ್ರೆ ಚೆನ್ನಾಗಿರ್ತೈತಿ. ಈಗ ರೆಡಿ ಮಾಡ್ಕೊತೀನಿ ಮಸಾಲೆನ ಬದ್ನಿಕಾಯಿ ತುಂಬಕ್ಕೆ. ಬೇಗ ಬೇಗ ಮಾಡಿ ರೊಟ್ಟಿ ಮಾಡಬೇಕು, ಹಾಗಾಗಿ ರೊಟ್ಟಿ, ಎಣ್ಗಾಯಿ ಬದ್ನಿಕಾಯಿ ಮತ್ತು ರೈಸು ಮೊಸರು ಐತಿ, ಅದು ಇದಕ್ಕೆ ಆಗುತ್ತೆ ಫ್ರೆಂಡ್ಸ್. ಟೊಮೆಟೊ ಮತ್ತು ಈರುಳ್ಳಿ, ಅದಕ್ಕೆ ಈಗ ನಾನು ಸ್ವಲ್ಪ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಸ್ವಲ್ಪ ಹಾಕ್ಕೊತೀನಿ, ಬೇಕಂದ್ರೆ ಖಾರ ಜಾಸ್ತಿ ಆಯಿತು ಅಂದ್ರೆ ಮತ್ತೆ ತಿನ್ನೋಕ್ಕಾಗಲ್ಲ.
ಫ್ರೆಂಡ್ಸು, ವಿಡಿಯೋ ರೆಕಾರ್ಡ್ ಹಂಗೆ ಡೈರೆಕ್ಟ್ ಮಾಡಾಕತ್ತಿದ್ದೆ, ಬಟ್ ನಮ್ಮ ನವ್ಯಂದು ಕಿರ್ಚಾಟ ಜಾಸ್ತಿ ಆಗಿತ್ತು, ಹಂಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಖಾರ ಹಾಕಿದ ಮೇಲೆ ಒಂದು 3 ಸ್ಪೂನಷ್ಟು ಗುರಳ್ಳು ಚಟ್ನಿ ಪುಡಿ, ಆಮೇಲೆ 2 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನಷ್ಟು, ಅರ್ಧಕ್ಕಿಂತ ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕಿದ್ದೀನಿ. ಇದೆಲ್ಲದನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಹಸಿ ಖಾರ ಭಾಳ ಖಾರ ಇರ್ತೈತಿ ಫ್ರೆಂಡ್ಸ್. ಕೈ ಫಸ್ಟ್ ಟೈಮ್ ಯಾರಾದರೂ ಮಿಕ್ಸ್ ಮಾಡುತ್ತಾ ಇದ್ರೆ ಕೈ ಉರಿ ಬರ್ತೈತಿ. ನಾನು ಫಸ್ಟ್ ಟೈಮ್ ಎಲ್ಲ ಮಿಕ್ಸ್ ಮಾಡ್ತಿದ್ದು ನೋಡಿರಿ, ಅವಾಗೆಲ್ಲ ನನಗೆ ಫುಲ್ ಬೆಂಕಿ ಇಟ್ಟಂಗೆ ಆಕಿತ್ತು ಕೈ. ನೀರಾಗ ಕೈ ಇಟ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ. ಹಸಿಮೆಣ್ಸಿನ್ಕಾಯ್ದು ಏನಾದರೂ ಕೆಲಸ ಮಾಡಿದ್ರೆ ನಾನು ಯಾವಾಗಂದರೆ ಓದ್ತಾ ಇರ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ನನಗೆ ರುಬ್ಬಕ್ಕೆ ಹಚ್ಚಿದ್ಲು ನಮ್ಮವ್ವ ಅಂದ್ರೆ ನಾನು ಇಡೀ ದಿನವೂ ನೀರಾಗ ಕೈ ಇಟ್ಕೊಂಡು ಕುಂದಿರ್ಬೇಕು, ಅಷ್ಟು ನನಗೆ ಎಫೆಕ್ಟ್ ಆಕ್ಕಿತ್ತು ಅದ್ರದ್ದು ಹಸಿ ಖಾರದ್ದು. ಅವತ್ತಿಂದ ನಮ್ಮವ್ವ ಜಾಸ್ತಿ ನನಗೆ ರುಬ್ಬಕ್ಕೆ ಹಚ್ತಿದ್ದಿಲ್ಲ. ಈಗ ನೋಡ್ಬೋದು ಎಲ್ಲ ಕೈಯಲ್ಲೇ ಈಗ ರೂಢಿ ಆಗ್ಬಿಟ್ಟೈತೆ ಬಿಡ್ರಿ, ಏನಾಗಲ್ಲ ಈಗ. ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ದು ನೋಡಿರಿ, 4 ಭಾಗ ಮಾಡಿಬಿಟ್ಟು ಅದನ್ನು ತುಂಬ್ತಾಯಿದ್ದೀನಿ ಒಳಗಡೆ. ನೀವು ಬೇಕಾದರೆ ನಮ್ಮ ಕಡೆ ಎಲ್ಲ ಧನಿಯಾ ಪುಡಿ, ಗರಂ ಮಸಾಲೆ ಎಲ್ಲ ಹಾಕಲ್ಲ, ನಾನು ಎಕ್ಸ್ಟ್ರಾ ಟೇಸ್ಟ್ ಇರಲಿ ಅಂತಂದು ಹಾಕೀನಿ. ಅದೆಲ್ಲ ತುಂಬಿದಾದಮೇಲೆ ಈಗ ನೋಡಿರಿ, ಎಣ್ಣೆಗಾಯಿ ಅಂದಮೇಲೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಸಾಸ್ವೆ, ಜೀರಿಗೆ ಹಾಕಿ ಈಗ ನೋಡ್ಬೋದು ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿದೆ. ಅದು ಫ್ರೈ ಆದಮೇಲೆ ಒಂದು ಅರ್ಧ ಟೊಮೆಟೊನ ಹಾಕೀನಿ. ಯಾಕಂದ್ರೆ ಅರ್ಧ ಅರ್ಧ ಯಾಕೆ ಹಾಕಾಕತ್ತೀನಿ ಅಂದ್ರೆ ನಾವು 4 ಜನ, ನಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಮಾಡಕತ್ತೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ರೆ ನೀವು ಒಂದು ಸ್ವಲ್ಪ ಈರುಳ್ಳಿ ಟೊಮೆಟೊನ ಜಾಸ್ತಿ ಹಾಕೋರಿ, ಗ್ರೇವಿ ಚೆನ್ನಾಗಿ ಬರ್ತೈತಿ, ಜಾಸ್ತಿ ಆಗುತ್ತೆ. ನೋಡಿರಿ ಈಗ ತುಂಬಿಟ್ಟಿದ್ನೆಲ್ಲ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ತುಂಬಿಟ್ಟಿರುವಂಥ ಬದ್ನೆಕಾಯಿನ ಅದ್ರೊಳಗೆ ಹಾಕಾಕತ್ತೀನಿ. ಈ ಬದ್ನೆಕಾಯಿ ಹಾಕಿದ ತಕ್ಷಣ ನೀರು ಹಾಕಬಾರ್ದು. ಎಣ್ಣೆಗಾಯಿ ಅಂದಮೇಲೆ ಎಣ್ಣೆ ಒಳಗೆ ಫ್ರೈ ಆಗಬೇಕು ಅದು ಚೆನ್ನಾಗಿ, ಎರಡು ಸೈಡು ಫ್ರೈ ಮಾಡ್ಕೋಬೇಕು. ಈಗ ಒಂದು ಸೈಡ್ ಹಾಕಿ ಹಂಗೆ ಬಿಟ್ಟಿನಿ ನೋಡಿರಿ ನಾನು. ಮತ್ತು ಒಂದು 5 ಸೆಕೆಂಡ್ ಬಿಟ್ಟ ಮೇಲೆ ನಾನೀಗ ಮತ್ತದನ್ನ ಹೊಳಿಸಿ ಹಾಕ್ಕೊತೀನಿ. ಯಾಕಂದರೆ ಎರಡು ಸೈಡು ಚೆನ್ನಾಗಿ ಬೇಯಬೇಕದು, ಕುದಿಬೇಕು. ಹಾಗಾಗಿ ತಳ ಹಿಡಿಯೋವಂಥ ಚಾನ್ಸಸ್ ಇರುತ್ತೆ. ನೀವು ಪದೇ ಪದೇ ಆಗಾಗ ತೆಗೆದು ತೆಗೆದು ನೋಡ್ಕೊತ ಇರಬೇಕು. ennegayi palya ಮಾಡ್ತಾಯಿದ್ರೆ ನಾವು ಊರಿನ ಜಾಸ್ತಿ ಇಟ್ಟು ಬಿಟ್ಟು ಬಿಟ್ಟು ಕೂತ್ಕೊಂಡ್ವಿ ಅಂದ್ರೆ ತಳ ಹಿಡಿತೈತಿ. ಹಾಗಾಗಿ ಹುಷಾರಾಗಿ ನೋಡ್ಕೊತಾ ಇರಬೇಕು. ಆಗಾಗ ಆಗಾಗ ಕುದಿಲ್ ಬಿಡು ಅಂತ ಕೈ ಬಿಟ್ರೆ ಆಗೋದಿಲ್ಲ ಫ್ರೆಂಡ್ಸು. ಫಸ್ಟು ಈ ರೀತಿ ಎಣ್ಣೆ ಒಳಗೆ ಎರಡು ಸೈಡು ಬೇಯಿಸ್ಕೋಬೇಕು. ಆಮೇಲೆ ನಾವು ಮಸಾಲೆನ ಮಿಕ್ಸ್ ಮಾಡಿರ್ತೀವಿ ನೋಡಿರಿ, ಅದನ್ನು ತೊಳೆದ್ಬಿಟ್ಟು ನೀರು ಹಾಕಬೇಕಾಗುತ್ತೆ. ನೋಡಿರಿ, ಈಗ ಅದನ್ನ ತೊಳೆದು ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಮ್ಗೆ ನೀರು ಎಷ್ಟು ಬೇಕು ನೋಡಿರಿ, ಬದ್ನೆಕಾಯಿ ಕುದಿಯೋಕೆ ಮತ್ತು ನಮ್ಗೆ ಗ್ರೇವಿ ಎಷ್ಟು ಬೇಕು ಅದನ್ನು ನೋಡ್ಕೊಂಬಿಟ್ಟು ನೀರು ಹಾಕ್ಕೋಬೇಕಾಗುತ್ತೆ. ನಮ್ಗೆ ಗ್ರೇವಿ ಇನ್ನೂ ಜಾಸ್ತಿ ಬೇಕು ಅಂತ ಅಂದ್ರೆ ನಾವು ಇನ್ನೊಂದು ಸ್ವಲ್ಪ ಏನಪ್ಪ ಅಂದರೆ ಇದನ್ನು ಜಾಸ್ತಿ ಹಾಕ್ಕೋಬೇಕು, ಗುರಳ್ಳು ಚಟ್ನಿ ಪುಡಿ. ಕೆಲವೊಬ್ಬರು ಕಾಯಿನೂ ಹಾಕ್ತಾರೆ, ರುಬ್ಬಿ ಮಾಡ್ತಾರೆ, ಕೆಲವೊಬ್ಬರು ಶೇಂಗಾ ಪುಡಿ ಹಾಕಿ ಮಾಡ್ತಾರೆ. ನಾವಂತೂ ಈ ರೀತಿ ಮಾಡ್ತೀವಿ, ಗುರಳ್ಳು ಚಟ್ನಿ ಪುಡಿ ಹಾಕಿ ಮಾಡ್ತೀನಿ ನಾನು ಜಾಸ್ತಿ ಯಾವಾಗಲೂ. ಯಾಕಂದರೆ ಇದೇ ರುಚಿ ಭಾಳ ಹಿಡ್ಸುತ್ತೆ ನನಗೆ ಗುರಳ್ಳು ಚಟ್ನಿ ಪುಡಿದು, ಹಾಗಾಗಿ ಇದನ್ನು ಜಾಸ್ತಿ ಮಾಡಿರ್ತೀನಿ. ಮೇನ್ ಏನಪ್ಪ ಅಂದರೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಬೇಕು, ಟೇಸ್ಟು ಸಖತ್ತಾಗಿರುತ್ತೆ. ಒಣ ಖಾರ ಪುಡಿನೂ ಹಾಕ್ಬೋದು, ಹಸಿಮೆಣ್ಸಿನ್ಕಾಯಿ ಬೇಡ ನಮ್ಗೆ ಆಗಿ ಬರೋಂಗಿಲ್ಲ ಅದು ಅಂತಂದ್ರೆ ಒಣ ಖಾರದ ಪುಡಿನ ಹಾಕ್ಬೋದು. ಬಟ್ ಇದ್ರ ಟೇಸ್ಟ್ಗಿಂತ ಇದ್ರ ಟೇಸ್ಟು ಒಣ ಖಾರ ಹಾಕ್ತೀವಿ ನೋಡಿರಿ, ಅದಕ್ಕಿಂತ ಇದ್ರ ಟೇಸ್ಟ್ ಚೆನ್ನಾಗಿರ್ತೈತಿ. ಹಸಿ ಖಾರದ್ದು ಟೇಸ್ಟ್ ಚೆನ್ನಾಗಿರ್ತೈತಿ, ಒಣ ಖಾರದ್ದು ಟೇಸ್ಟ್ ಇರುತ್ತೆ, ಬಟ್ ಇದು ಈ ಥರ ಟೇಸ್ಟ್ ಸಿಗಂಗಿಲ್ಲ, ಅದ್ರದ್ದು ಬೇರೆ ಟೇಸ್ಟ್ ಸಿಗ್ತೈತಿ. ಹಾಗಾಗಿ ನೋಡ್ಬೋದು ಈಗ ಚೆನ್ನಾಗಿ ಕುದ್ದವು, ಎರಡು ಸೈಡು ಹೊಳಸಿ ಹೊಳಸಿ ಹಾಕಿ ನೋಡಾಕತ್ತೀನಿ ನಾನು, ಆಗಾಗ ನೋಡ್ಕೊತ ಇರ್ಬೇಕಂದು ನೋಡಿರಿ. ಹಾಗಾಗಿ ಈ ರೀತಿ ಇಷ್ಟು ಗ್ರೇವಿ ನಮ್ಗೆ ಸಾಕು ಅಂತೇಳ್ಬಿಟ್ಟು ನಾನು ಇಷ್ಟರಲ್ಲೇ ಒಲೆನ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು 8 ಬದ್ನೆಕಾಯಿ ಮಾಡಿದ್ದೆ. ನಮ್ಮ ಮನೆಯವ್ರಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ badanekai palya. ನೀವು ಹೆಂಗಾರ ಮಾಡಿಕೊಡ್ರಿ badanekai palya, ಭಾಳ ಇಷ್ಟಪಟ್ಟು ತಿಂತಾರೆ ಅವರು. ಆಮೇಲೆ ಹೋಳ್ಗಾಯಿನೂ ಇಷ್ಟಪಡ್ತಾರೆ, ಎಣ್ಗಾಯಿನೂ ಇಷ್ಟಪಡ್ತಾರೆ. ಅವರು ಕೆಲ್ಸಕ್ಕೆ ಹೋಗಿದ್ದರು, ಹಾಗಾಗಿ ನಾನು ಅವ್ರು ಬರೋದ್ರೊಳಗೆ ಅಡುಗೆ ಮಾಡಿ ಊಟಕ್ಕೆಲ್ಲ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋನ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಯಾಕಂದ್ರೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತಂದು. ನಿನ್ನೆಯಿಂದ ನನ್ನ ಮೊಬೈಲಲ್ಲಿ ನೆಟ್ವರ್ಕೇ ಸರಿಯಾಗಿ ಬರ್ತಾಯಿಲ್ಲ ಫ್ರೆಂಡ್ಸು, ಏನಾಗೈತೋ ಏನೋ ಗೊತ್ತಿಲ್ಲ. ಇವತ್ತು ವೀಡಿಯೋ ಹಾಕ್ತೀನೋ ಇಲ್ಲ ಗೊತ್ತಿಲ್ಲ, ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋನ ನೆಟ್ವರ್ಕ್ ಚೆನ್ನಾಗಿದ್ದರೆ ಏನು ಬಿಡ್ರಿ, ಬೇಗ ಅಪ್ಲೋಡ್ ಆಗಿಬಿಡ್ತೈತಿ. ಬಟ್ ನೆಟ್ವರ್ಕ್ ಚೆನ್ನಾಗಿಲ್ಲ ಅಂದ್ರೆ ಅಪ್ಲೋಡ ಬೇಗ ಆಗೋದಿಲ್ಲ ನೋಡಿರಿ. ಈಗ ಆಲ್ರೆಡಿ ರೊಟ್ಟಿನ 4 ರೊಟ್ಟಿ ಮಾಡಿ 5ನೇ ರೊಟ್ಟಿ ಮಾಡಕತ್ತಿದ್ದೆ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಯಾಕಂತಂದ್ರೆ ಸುಮಾರು ಸತಿ ತೋರ್ಸೀನಿ ರೊಟ್ಟಿ ಮಾಡೋದು, ಹಂಗಾಗಿ ರೊಟ್ಟಿ ಮಾಡೋದೇನು ತೋರ್ಸೋಕೆ ಹೋಗಲಿಲ್ಲ. ಹಿಟ್ಟು ನಾದ್ಕೊಂಡೆ. ಜೋಳದ ರೊಟ್ಟಿ ಮಾಡ್ಬೇಕಂದ್ರೆ ಫಸ್ಟು ನಾವು ಹಿಟ್ಟನ್ನು ನೀಟಾಗಿ ನಾದ್ಕೋಬೇಕು. ಜಿಗಿ ಅಂದರೆ ಕುದಿ ಕುದಿ ನೀರು ಚೆನ್ನಾಗಿ ಹಾಕ್ಕೋಬೇಕು ನೋಡಿರಿ. ಅಲ್ಲೇ ನಮ್ಮ ನವ್ಯನ ಅಲ್ಲೇ ಕುಂದರ್ಸ್ಕೊಂಡಿದ್ದೆ, ಆಕೆ ನಮಿತಾ ಅಲ್ಲಿ ಹೊರ್ಗಡೆ ಬರ್ಕೊತ ಓದ್ಕೊಂತ ಕುಂತಿದ್ಲು ಹಾಲ್ನಾಗ. ಈಕಿ ಒಬ್ಬಾಕೆ ಆಕಾಳ ಅಂಥೇಳಿ ಇಲ್ಲೇ ನನ್ನ ಪಕ್ಕಕ್ಕೆ ಕುಂದರ್ಸ್ಕೊಂಡು ನಾನು ವಿಡಿಯೋ ನೋಡ್ಕೊತ ರೊಟ್ಟಿ ಮಾಡಿದೆ. ಇಲ್ಲಾಂದ್ರೆ ಬ್ಯಾಸ್ರ ಆಕೈತೆ ನೋಡಿರಿ ಒಬ್ಬರಿಗೆ ರೊಟ್ಟಿ ಮಾಡ್ಕೊತ, ಯಾರಾದರೂ ಒಬ್ಬರು ಮಾತಾಡ್ಸ್ಕೋರು ಇದ್ದರು ಅಂದರೆ ಅಡುಗೆ ಮಾಡೋಕೆ ಬೇಸ್ರ ಆಗಲ್ಲ.
ಯಾರೂ ಇಲ್ಲಲ್ಲ, ಹಾಗಾಗಿ ವಿಡಿಯೋ ಹಾಕ್ಕೊಂಡು ಆಕಿನ ಕುಂದರ್ಸ್ಕೊಂಡು ಮಾಡಿದೆ. ಈಗ ನೋಡ್ಬೋದು, ಎಣ್ಗಾಯಿ, ಬದ್ನೆಕಾಯಿ, ಮೊಸರು, ಶೇಂಗಾ ಚಟ್ನಿ ಪುಡಿ, ಗುರೆಳ್ಳು ಚಟ್ನಿ ಪುಡಿನೇ ಇತ್ತು, ನಾನು ಹಾಕ್ಕೊಂಡಿಲ್ಲ. ಸೌತೆಕಾಯಿ, ಮೂಲಂಗಿ, ಎರಡು ರೊಟ್ಟಿ, ಅನ್ನ, ಮೊಸರು ಅನ್ನ ಮತ್ತು ಬದ್ನೆಕಾಯ್ದು ಚಟ್ನಿ, ಇದು ಗ್ರೇವಿ ಇತ್ತು ನೋಡಿರಿ, ರಸ, ಅದನ್ನು ಹಚ್ಕೊಂಡು ತಿಂದ್ವಿ. ಇಷ್ಟ ಆಗಿತ್ತು ನಮ್ಮದು ರಾತ್ರಿ ಊಟ, ಶನಿವಾರದ ರಾತ್ರಿ ಊಟ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks.